ಉತ್ತಮವಾದ ಬೆಳೆ ಕಾಣಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸುತ್ತದೆ.
ಹಾಂ ಸರ್.
ಈಗ ನಾವು ಸರ್ಕಾರಿ ಸೇವೆಯಲ್ಲಿ ಏನು ನಾನು ಸಂಪಾದನೆ ಮಾಡ್ತಿದ್ದೆ, ಈಗ ಇದರಲ್ಲಿ ಅಗ್ರಿಕಲ್ಚರಲ್ಲಿ 2 ಪಟ್ಟು ಹೆಚ್ಚಿಗೆ ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಇವಾಗ.
ಓ. ಇಂದು ಬಿತ್ತಿದ ಬೀಜವೇ ನಾಳೆಯ ಭರವಸೆ. ರೈತನ ಶ್ರಮವೇ ನಮ್ಮ ಊಟದ ಶಕ್ತಿ ಅಂತ ರೈತ ಶ್ರಮಕ್ಕೆ ನನ್ನ ನಮಸ್ಕಾರಗಳು. ನಮಸ್ಕಾರ ರೈತ ಬಾಂಧವರೇ, ನಾನು ಲಕ್ಷ್ಮಿ, VFarmz ವತಿಯಿಂದ. ನಾವು ಇವತ್ತು ಕಡಲೆ ಬೆಳೆದಂತ ವಸಂತ್ ಮಾಧವ್ ಕುಲಕರ್ಣಿ ಸರ್ ಅವರ ಹೊಲದಲ್ಲಿದ್ದೇವೆ. ಇವರು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೋನಾಳ್ ಎಸ್ಕೆ ಎಂಬ ಗ್ರಾಮದವರು. ಇವರು ನಮ್ಮ VFarmz product ಅನ್ನು ಬಳಸಿ ಉತ್ತಮವಾದ ಬೆಳೆಯನ್ನು ಪಡೆದಿದ್ದಾರೆ. ಬನ್ನಿ ಅವರ ಅನುಭವವನ್ನು ತಿಳಿಯೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ ರೈತ ಬಾಂಧವರು.
ಮೇಡಮ್, ನಾನು ವಸಂತ್ ಮಾಧವ್ ಕುಲಕರ್ಣಿ ಅಂತೇಳಿ ಗೋನಾಳ SK ಗ್ರಾಮದವನು.
ಹಾಂ.
ಈಗ ಆಲ್ರೆಡಿ ನಾನು ಅರಣ್ಯ ಇಲಾಖೆಯಲ್ಲಿ ಸರ್ಕಾರಿ ಸೇವೆಯಲ್ಲಿ 32 ವರ್ಷ ಸೇವೆಯನ್ನು ಸಲ್ಲಿಸಿ ಈಗ ವಯೋನಿವೃತ್ತಿ ಹೊಂದಿ ಅಗ್ರಿಕಲ್ಚರ್ ಫಾರ್ಮಲ್ಲಿ ಬಂದಿದ್ದೀನಿ.
ಹಾಂ. ಹಾಂ.
ಈಗ ನಾವು ಕೃಷಿ ಭೂಮಿ ಮಾಡ್ಬೇಕಂತ ನಮಗೆ ಆಸಕ್ತಿ ಜಾಸ್ತಿ ಇತ್ತು.
ಹಾಂ.
ನಾನೀಗ ಸುಮಾರು 3 ಇಯರ್ಸ್ ಆಯ್ತು ನಾನು ರಿಟೈರ್ಮೆಂಟ್ ಆಗಿ.
ಹಾಂ ಸರ್.
ಈಗ ಇದು ನಾನು ಮೂರನೇ ಬೆಳೆ ತೆಗಿತಾ ಇದ್ದೀನಿ.
ಕಡ್ಲಿನೇ ಮೂರನೇ ಬೆಳೆ ಸರ್.
ಮೂರನೇ ಬೆಳೆ ಬಿ ಫಾರ್ಮ್ ಅಂತೇಳಿ ಒಂದು ಪ್ರಾಡಕ್ಟನ್ನು ಕೊಟ್ಟರು.
ಹಾಂ ಹಾಂ. ಹಾಂ ಸರ್.
ಆ ಪ್ರಾಡಕ್ಟ್ ಮತ್ತು ಯೂಸ್ ಮಾಡಿದಾಗೆಲ್ಲ ಒಳ್ಳೆ ನನಗೆ ಬೆಳೆ ಏನದಲ್ಲ day by day by day by change ಆಗ್ತಾ ಬಂತದು. ಸ್ಟಾರ್ಟಿಂಗು ನಾನು ಸುಮಾರು ಬಿತ್ತಿ 35 ಡೇಸ್ ನಂತರ ನನಗೆ ಅದು ಅವ್ರದ್ದು ನಮಗೆ ಪರಿಚಯ ಆಯಿತು.
ಹಾಂ ಸರ್.
ಆ ನಂತರ ಅದನ್ನು ನಾನು ತೊಗೊಳ್ತಾ ಬಂದೆ. ಫಸ್ಟ್ ಒಂದು ಪ್ಲಾಂಟ್ ಜನ್ನ ತೊಗೊಂಡು ಮತ್ತು ಯೂಸ್ ಮಾಡಿದ್ವಿ ಪ್ಲಾಂಟ್ ಜನ್ನೆ.
ಹಾಂ ಸರ್.
ಅದಕ್ಕಿಂತ ಫ್ಲವರ್ಗಳನ್ನು ಬರ್ಲಿಕ್ಕಾಯ್ತು. ಆಮೇಲೆ ಗಿಡಗಳನ್ನು ಡೆವಲಪ್ ಆಯಿತು.
ಹಾಂ ಸರ್.
ಆ ಹಸಿರೀಕರಣವಾದಂಥ ಬೆಳೆಯನ್ನು ಉತ್ತಮವಾದ ಫಲಿತಾಂಶ ಕಾಣಲಿಕ್ಕೆ ನನಗೆ ಅನುಭವ ಆಯಿತು.
ಹಾಂ ಸರ್.
ಅದಾದ ನಂತರ ಮತ್ತು ಫ್ಲವರ್ ಮತ್ತು ಕಾಬು ಬಿಡಲಿಕ್ಕೆ ಮತ್ತು ನಿಮ್ಮ ಹತ್ರ ಏನಾದರೂ ಇದೆ ಏನಂತ ಹೇಳಿ ಅವ್ರನ್ನೇ ವಿಚಾರಿಸಿಕೊಂಡೆ.
ಹಾಂ. ಕಾಲ್ ಮಾಡಿದ್ದು. ಹಾಂ ಸರ್.
ಅವಾಗ ಸೀವೀಡ್ ಅಂತೇಳಿ ಒಂದು ಲಿಕ್ವಿಡ್ ಎಣ್ಣೆ ಕೊಟ್ಟರು. ಅದನ್ನು ಮತ್ತೆ ಯೂಸ್ ಮಾಡಿದಾಗ್ಲಿಂದ ಫ್ಲವರ್ಗಳು ಜಾಸ್ತಿ ಆಗಿ ಕಾಯಿಗಳು ಒಳ್ಳೆ ಉತ್ತಮವಾದ ಕಾಯಿನೂ ಬರ್ಲಿಕ್ಕಿತ್ತು.
ಹಿಂದೆ ಕಡಲೆ ಬೆಳೆದಿದ್ರಾ ಸರ್ ನೀವು?
ಲಾಸ್ಟ್ ಇಯರ್
ಲಾಸ್ಟ್
ತೊಗರಿ ಬೆಳೆದಿದ್ವಿ ಇದರಲ್ಲಿ.
ಹಾಂ ಸರ್.
ಇದಕ್ಕಿಂತ ಮತ್ತೆ 2 ವರ್ಷ ಹಿಂದ್ಗಡೆ ಕಡಲೆ ಬೆಳೆದಿದ್ವಿ.
ಆಗಿನ ಕಡ್ಲಿಗೂ ಈಗಿನ ಕಡ್ಲಿಗೂ ಏನೇ ವ್ಯತ್ಯಾಸ
ವ್ಯತ್ಯಾಸ ಆಗುತ್ತೆ. ಇದು ಸ್ಟಾರ್ಟಿಂಗ್ ಮೇಡಮ್, ಇದು ಹೆಂಗದ ಅಂದ್ರೆ ಎರಡನೇ ಬೆಳೆ ಆಗಿದ್ದಕ್ಕಂತ ಆದ್ರೂ ಮತ್ತು ಉತ್ತಮವಾದ ಬೆಳೆ ಕಾಣಿಸ್ತಿದೆ.
ಹಾಂ. ಹಾಂ.
ಒಂದೇ ಬೆಳೆ ಆಗಿದ್ರೆ ಈ ಜಮೀನಲ್ಲಿ ನಿಮ್ಗೆ ತಿರ್ಗಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ.
ಅದೇ ಅದೇ ಸರ್, ಚೆನ್ನಾಗಿ ಸರ್.
ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಾನು ಬೆಳೆ ನೋಡ್ಲಿಕ್ಕೆ ಸಂತೋಷ ಭರಿತ ಆಗ್ತದೆ. ಇದು ಸೆಕೆಂಡ್ ಬೆಳೆ ಇದ್ರೆ, ಸೆಕೆಂಡ್ ಬೆಳೆ ಆದ್ರೆ ಇಷ್ಟು ಬಹಳ ಉತ್ತಮವಾದ ಬೆಳೆ ಕಾಣ್ಲಿಕ್ಕೆ ನಾವು.
ಅದೇ ಸರ್, ನಾವು ನೋಡಿದ್ವಿ ಬರ್ತಾ ಎಲ್ಲ ಫಾರ್ಮ್ಗಳನ್ನೆಲ್ಲ ನೋಡ್ಕೊತ ಬಂದ್ವಿ.
ಹಾಂ,
ಎಲ್ಲ ಫಾರ್ಮಲ್ಲೂ ನೆಟೆ ರೋಗ ಸರ್. ಎಲ್ಲ ಕಡೆನೂ ನೋಡಿದ್ರೆ, ಒಂದ್ ಕಡೆ ನೋಡಿದ್ರೆ ಅಲ್ಲಲ್ಲಲ್ಲಲ್ಲಲ್ಲೇ ಸ್ವಲ್ಪ ಹಿಂಗ್ ಸುಟ್ಟಂಗೆಲ್ಲ ನೆಟೆ ರೋಗ ನಿಮ್ದು ಹೊಲ ಅಲ್ಲಿ ನಿಂತ್ ನೋಡಿದ್ರೆ ಎಲ್ಲ ಒಂದ್ ಲೆವೆಲ್ ಇಂದಾನು ಗ್ರೀನರಿ ಆಗಿನೇ ಕಾಣುತ್ತೆ.
ಗ್ರೀನ್ ಲೆವೆಲ್ ಇದೆ ರೀ. ಇದು ಸುಮಾರು 6.5 ಎಕರೆ ಜಮೀನು ಮೇಡಮ್ ಇದು.
ಗ್ರೀನ್ ಲೆವೆಲ್ ಇದೆ ಸರ್. ಹಾಂ ಸರ್.
ಉತ್ತಮವಾದ ಬೆಳೆ ಕಾಣ್ಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸುತ್ತದೆ.
ಹಾಂ ಸರ್.
ಈಗ ನಾವು ಸರ್ಕಾರಿ ಸೇವೆಯಲ್ಲಿ ಏನು ನಾನು ಸಂಪಾದನೆ ಮಾಡ್ತಿದ್ದೆ, ಈಗ ಇದರಲ್ಲಿ ಅಗ್ರಿಕಲ್ಚರಲ್ಲಿ 2 ಪಟ್ಟು ಹೆಚ್ಚಿಗೆ ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಇವಾಗ.
ಓ, ಚೆನ್ನಾಗಿ ಬರ್ತಿದೆ ಸರ್.
ಹೋದ ವರ್ಷ ಸುಮ್ಮ 10 ಎಕರೆಗೆ 88 ಪ್ಯಾಕೆಟ್ ತೊಗರಿ ತಗೊಂಡು 68 ಕ್ವಿಂಟಲ್ ಇಳುವರಿ ಬಂತದು.
ಹಾಂ sir.
Only organic, not chemical use ಮಾಡಿಲ್ಲ ಅಲ್ಲಿ.
ಹಾಂ ಹಾಂ ಸರ್.
ಇದಕ್ಕೇನೋ ಒಂದು ಹುಳ ಬೀಳಬಾರ್ದಂತ ಈ ಸಲ ಒಂದು ಸ್ವಲ್ಪ
ಅದೇ ಸರ್, ಕಾಲ್ ಮಾಡಿ ಕೀಡಿ ಏನಿದೆ
10% ಮಾತ್ರ ನಾನು ಕೆಮಿಕಲ್ ಯೂಸ್ ಮಾಡಿದ್ದೀನಿ, ಉಳಿದೆಲ್ಲ ಆರ್ಗ್ಯಾನಿಕ್ ಇದೆ ಅದು.
ಯೂಸ್ ಮಾಡಿ. ಹಾಂ ಸರ್. ಸರ್, ಈ ಪ್ಲಾಂಚಿನಿ ನೀವು ತೊಗೊಂಡ್ರಲ್ಲ ಸ್ಟಾರ್ಟಿಂಗಲ್ಲಿ, ಇದನ್ನ ಯಾವ ಥರ ಯೂಸ್ ಮಾಡಿದ್ರಿ, ಹೆಂಗೆ ಸ್ಪ್ರೇ ತೊಗೊಂಡ್ರಿ ಅಂತ ಸ್ವಲ್ಪ ತಿಳಿಸ್ಕೊಡ್ರಿ ಸರ್.
ಹೌದು ಮೇಡಮ್ ಅಂತ ಹೇಳ್ದು ಮೇಡಮ್.
ಹಾಂ.
ಇದು ಪ್ಲಾಂಟ್ಜನ್ನು ಒಂದು KG ಇದು 10 ಲೀಟ್ರ್ ನೀರಿನಲ್ಲಿ ಬೆರೆಸಿ ಕಲಕಿಸಿ ಒನ್ ಡೇ ನಾನು ನೀರಲ್ಲಿ ನೆನೆ ಇಟ್ಟಿದ್ವಿ.
ಹಾಂ ಹಾಂ. ನೆನೆ ಹಾಕಿ.
ಆ ನಂತರ ಅದನ್ನೆಲ್ಲ ಕಲಸಿ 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 ಚೆನ್ನಾಗಿ ಕಲಸಿ ಒಂದು 10 ಲೀಟ್ರ್ ಬಕೆಟಲ್ಲಿ ಎಷ್ಟು ಒಂದು 50 ಲೀಟ್ರ್ ನೀರು ಮಿಕ್ಸ್ ಮಾಡಿದ್ದೆ ನಾನು.
ಹಾಂ ಸರ್. ಹಾಂ ಹಾಂ ಸರ್.
ಇದು ಮತ್ತು 1 KGಗೆ
ಅದನ್ನು ಫಸ್ಟ್ ಡೈಲ್ಯೂಟ್ ಮಾಡ್ಕೊಂಡ್ರಿ.
ಡೈಲ್ಯೂಟ್ ಮಾಡಿಕೊಂಡು ನಮ್ದು 18 ಲೀಟ್ರ್ ಕ್ಯಾನಿನ ಬಾಕ್ಸ್ ಮೇಡಮ್ ಅದು ಸ್ಪ್ರೇ ಮಾಡೋದು.
ಹಾಂ ಸರ್. ಹಾಂ ಸರ್. ಸ್ಪ್ರೇ.
ಅದಕ್ಕೆ ಇದ್ರ ಲಿಕ್ವಿಡ್ 1 ಲೀಟ್ರ್ ಹಾಕ್ತಿದ್ದೆ ನಾನು.
ಹಾಂ, 15 ಲೀಟರ್ ಕ್ಯಾನಿಗೆ 1 ಲೀಟರ್.
1 ಲೀಟ್ರ್ ಲಿಕ್ವಿಡ್ ಹಾಕ್ತಿದ್ದೆ.
ಹಾಂ ಸರ್.
ಲಿಕ್ವಿಡ್ ಹಾಕಿ ಅದು ತುಂಬ ನೀರು ಹಾಕ್ತಿದ್ವಿ.
ಹಾಂ.
ನೀರು ಹಾಕಿ ಸ್ಪ್ರೇ ಮಾಡ್ಕೊಂತ ಬಂದ್ವಿ ರೀ. ಇದು ಸುಮಾರು 6 ಎಕರೆಗೆ 5 ಬಾಕ್ಸ್ ಹೋಗಿದ್ದಾವೆ, 5 KG use ಮಾಡಿದ್ದೇನೆ ನಾನು.
5 KG use ಮಾಡಿದ್ರಿ. ಹಾಂ.
ಆ ನಂತರ ಇದು ಬಿಟ್ಟು ಒಂದು 15 ಡೇಸ್ ಆದಮೇಲೆ ಇನ್ನೊಂದು ಬಾಟಲ್ ಕೊಟ್ಟಿದ್ರಿ ಮೇಡಮ್, ಈ ಸೀವಿಡಿದ್ದು.
ಹಾಂ ಸರ್. ಹಾಂ.
ಇದನ್ನು ನಾನು ಎಷ್ಟು ಒಂದು ಲೀಟ್ರಿಗೆ ಇದಿಷ್ಟು ಒಂದು 10 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿ ಅರ್ಧ ಲೀಟ್ರ್ ಇದನ್ನು ಹಾಕ್ತಾ ಬಂದೀನಿ ನಾನು.
ಹಾಂ ಸರ್. ಹಾಂ, 15 ಲೀಟರ್ ಪಂಪಿಗೆ ಇದು ಅರ್ಧ ಲೀಟರ್ ಅರ್ಧ ಲೀಟರ್ ಹಾಕ್ಕೊಂಡು ಸ್ಪ್ರೇ ತೊಗೊಂಡ್ರಿ.
ಅರ್ಧ ಲೀಟ್ರ್ ಹಾಕಿದ್ದೀನಿ. ಸ್ಪ್ರೇ ತೊಗೊಂತ ಬಂದೇನೆ.
ಹಾಂ.
ಇದಾದರೂ ಚೆನ್ನಾಗಿ ಬಂದಿದೆ ನಮಗೆ.
ಇದನ್ನು ಯೂಸ್ ಮಾಡಿದಾಗ ರಿಸಲ್ಟು, ಅದು ಯೂಸ್ ಮಾಡಿದಾಗ ರಿಸಲ್ಟ್ ನಿಮಗೇನು ವ್ಯತ್ಯಾಸ ಕಾಣ್ಬೇಕು ಸರ್?
ಇದು ರಿಸಲ್ಟ್ ಮಾಡಿದಾಗ ಫ್ಲವರ್ ಇದು ಪ್ಲ್ಯಾಂಟ್ಸ್ ಎಲ್ಲ ಗ್ರೀನ್ ಬಂತು, ಆ ಗ್ರೀನರಿ ಬಂತು, ಆಮೇಲೆ ಡೆವಲಪ್ಮೆಂಟ್ ಬಂತು, ಗ್ರೋತನ್ನು ಬಂತು ರೀ.
ಗ್ರೀನರಿ ಮತ್ತು ಬ್ರಾಂಚಸ್ ಜಾಸ್ತಿ. ಹಾಂ ಸರ್.
ಇದನ್ನು ಯೂಸ್ ಮಾಡಿದ ಮೇಲೆ ಆ ಫ್ಲವರ್ ಮತ್ತು ಕಾಯಿಗಳೇನದಲ್ಲ ಥಿಕ್ನೆಸ್ ಆಗ್ಲಿಕ್ಕೆ ಬರ್ತದೆ.
ಹಾಂ ಸರ್. ಹಾಂ ಸರ್. ಫ್ಲವರಿಂಗ್.
ಫ್ಲವರಿಂಗ್ ಜಾಸ್ತಿ ಆಯಿತು. ಫ್ಲವರಿಂಗ್ ಆದಮೇಲೆ ಆಲ್ರೆಡಿ ಕಾಯಿಗಳು ಬಿಟ್ಟಿದ್ವಲ್ಲ, ಅದು ಸ್ವಲ್ಪ ಕಡಲೆ ಕಾಳು ಅನ್ನೋದು ಸ್ವಲ್ಪ ದಿಪ್ಪ ಲೆವೆಲಲ್ಲಿ ಬಂದಿದೆ ಮೇಡಮ್.
ಹಾಂ ಸರ್.
ಅದು
ಹಾಂ ಹಾಂ, ಕಾಳೆಲ್ಲ ಫುಲ್.
ಈ ಥರ ಕಾಯಿ ಏನದ ಸ್ವಲ್ಪ ದಿಪ್ಪಾಗಿ ಬಂದಿದೆ.
ಹಾಂ ಸರ್. ಇದು ಅಂದರೆ ನಿಮಗೆ ಯಾವ ಥರ ಸರ್ ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡತ್ತೀರಿ? ಇದು ಆ್ಯಕ್ಚುಲಿ ಒಂದು ಏನಂತಂದ್ರೆ ಯಾರೂ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಸರ್ ಕಡಲೆಗೆ. ಒಂದು ಕ್ಷೇತ್ರ ಬೆಳೆ ಅಂತ ಹೇಳ್ಬಿಟ್ಟು ಯಾರೂ ಅಷ್ಟು ಇಂಪಾರ್ಟೆನ್ಸ್ನ ಕೊಡಂಗಿಲ್ಲ.
ಕೊಡೋದಲ್ಲ ಸರ್. ಹೌದು,
ಬಟ್ ನೀವು ಇಷ್ಟು ಕೊಟ್ಟು ಈ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿ ಬೆಳಿತಿದ್ದೀರಾ ಸರ್.
ನಾನು ಕೊಡ್ತಾ ಇದ್ದೀನಿ ಮೇಡಮ್ ಅದಕ್ಕೆ.
ಸೊ ಹಾಗಾಗಿ ನಿಮಗೆ ಇದ್ರಾಗ ಅಷ್ಟು ಇಳುವರಿನ ತಗೋಬೋದಾ ಅಂತ.
ಹೌದು ಮೇಡಮ್, ತೊಗೋಬೋದು, 100% ತೊಗೋಬೋದು.
ಹಾಂ.
ಇನ್ನು ಮುಂದಾದರೂ ನಾನು ನಿಮ್ಮದೇ ಯೂಸ್ ಮಾಡ್ತೀವಿ ನಾವು.
ಬೇರೆ ರೈತರ ತಲೆಯಾಗ ಏನಿರುತ್ತೆ, ಇದಕ್ಕೆ ಯಾಕಪ್ಪ ಇಷ್ಟು ಖರ್ಚು ಮಾಡ್ಬೇಕು ಅನ್ನೋದೊಂದು ಕ್ವಶನ್ ಇರುತ್ತೆ ಸರ್ ಎಲ್ಲರ ತಲೆ ಒಳಗೆ.
ಹೌದು ರೀ
ಬಟ್ ಇದು ಕಾಸ್ಟ್ ನಿಮಗೆ ಹೆಂಗೆ ಅನಿಸ್ತದೆ?
ಮೇಡಮ್. ಇದು ಎಕರೆಗೆ 900 ರೂಪಾಯಿ ಅದ, ಅದೇನು ಅಷ್ಟೇ ಅನ್ಸಂಗಿಲ್ಲ.
ಹಾಂ.
ಬೇರೆ ನಾವು ಬೇರೆ ಕಡೆಯಿಂದ ತಂದು ಯೂಸ್ ಮಾಡಿದ್ರೆ ಕಂಪೇರ್ ಮಾಡಿದ್ರೆ ಇದು ಸ್ಟ್ಯಾಂಡರ್ಡ್ ಇದು.
ಹಾಂ.
ಕೆಮಿಕಲ್ ಯೂಸ್ ಮಾಡೋದ್ರಿಂದ ಭೂಮಿಗಳು ಮತ್ತು ಹಾಳಾಗ್ತಾ ಇದ್ದಾವೆ. ಅದನ್ನು ಸ್ವಲ್ಪ ಆದಷ್ಟು ನಾವು ರೈತರು ತಪ್ಪಿಸ್ಬೇಕಾಗ್ತದೆ. ಈಗ
ಅದೇ ಸರ್, ನಮ್ಮದು VFarmz main ಉದ್ದೇಶ ಇರೋದೇ ಅದೇ ಸರ್.
ಬೆಳೆ ನೋಡ್ಲಿಕ್ಕೆ ಬಂದಾರ. ಇದನ್ನು ಪ್ಲಾಂಟ್ ಜಿನ್ ಅಂತೇಳಿ ಯೂಸ್ ಮಾಡಿದ್ದೀನಿ.
ಹ್ಞೂ
ಇದನ್ನೇನದ ಬೆಳೆ ಬಿತ್ತಿ 30-35 ದಿವಸದ ನಂತರ ಇದನ್ನು ಸ್ಪ್ರೇ ಮಾಡಿದ್ದೀನಿ, ಟ್ರಂಚಿಂಗ್.
ಹ್ಞೂ ಹಾಂ
ಆ ನಂತರ ಇದು seaweed
Seaweed seaweed sir, liquid.
ಹ್ಞೂ
Seaweeds liquid ಅದ. ಇದನ್ನೇನದ ಹೂವು ಮತ್ತು ಕಾಯಿ ಬಂದಮೇಲೆ ಇದನ್ನ ಸ್ಪ್ರೇ ಮಾಡಿದ್ರೆ ಒಳ್ಳೆ ಉತ್ತಮವಾದ ಇಳುವರಿ ಬರ್ತದೆ ಅಂತೇಳಿ ನನಗೆ ಅನ್ಸ್ಲಿಕ್ಕತ್ತದ. ಮುಂದೆ ನೀವಾದ್ರೆ ಇದನ್ನು ಯೂಸ್ ಮಾಡಿ ಮಾಡ್ಕೊಂಡು ಹೋಗ್ರಿ, ಉಪಯೋಗ ಮಾಡಿರಿ, ಚಲೋ ಆಗ್ತದೆ.
ಉಪಯೋಗ ಮಾಡ್ತೀವಿ ರೀ. ಹ್ಞೂ ಹ್ಞೂ ಇಲ್ಲ, ಬೆಳೆ ಚಲೋ ಬಂದೈತೆ ರೀ.
ನಿಮ್ಗೆ ಇಲ್ಲಿ ನೋಡ್ತಿದ್ದೀರಲ್ಲ ಸರ್, ಒಂದೇ ಚಲೋ ಬಂದೈತ್ರಿ.
ಅಲ್ರಿ ಸರ, ಇವು ಎರಡು ಸಪ್ರೇಟ್ ಸಪ್ರೇಟ್ ಯೂಸ್ ಮಾಡ್ಬೋದು.
ಹೌದು, ಸಪ್ರೇಟ್.
ಇದನ್ನೊಂದು ಟೈಮು ಇದು.
ಇದು ಇದು ಬಿತ್ತಿ 35 ದಿವಸದ ಮೇಲೆ ಇದು.
ಹ್ಞೂ ಹ್ಞೂ
ಹ್ಞೂ
ಇದನ್ನು ಹೂ ಮತ್ತು ಕಾಯಿ ಏನು ಬಿಡ್ತದಲ್ಲ, ಆ ಫ್ಲವರ್ ಹೂ ಬಿಡ್ತಾವಲ್ಲ,
ಹ್ಞೂ
ಹಾಂ ಹಾಂ
ಹೂ ಮತ್ತು ಕಾಯಿ ಬಿಟ್ಟಾಗ ಸೀವಿಡ್ ಇದನ್ನು ಹೊಡಿಬೇಕು.
ಹ್ಞೂ ಹ್ಞೂ
ಲಿಕ್ವಿಡ್ ಅದು, ಇದು ಪೌಡ್ರು.
ಹ್ಞೂ
ಹ್ಞೂ
ಈ ಪೌಡ್ರನ್ನ ಒಂದು ರಾತ್ರಿ ಮೊದಲನೇ ನೀರಲ್ಲಿ ನೆನೆ ಇಟ್ಟು 1 kg ಪೌಡ್ರಿಗೆ 10 ಲೀಟ್ರ್ ನೀರಿನಲ್ಲಿ ಇಟ್ಟರಪ್ಪ ಅಂದ್ರೆ ಅದು ಚೆನ್ನಾಗಿ ಲಿಕ್ವಿಡ್ ಆಗ್ತದೆ. ಅದು
ಹ್ಞೂ.
ಕಲಸ್ಬೇಕು
ಕಲಸಿದ್ರೆ ಲಿಕ್ವಿಡ್ ಆಗ್ತದೆ. ಅದನ್ನ ಸ್ಪ್ರೇ ಮಾಡ್ಬೇಕು, ಟ್ರಂಚಿಂಗ್ ಮಾಡ್ಬೇಕು.
ನೆಲಕ್ಕೆ.
ಇವು ಕೆಮಿಕಲ್ ಜೊತೆಗೆ ಸ್ಪ್ರೇ ಅಲ್ಲ ಅಲ್ರಿ ಸರ, ಕೆಮಿಕಲ್, ಹ್ಞೂ,
ಕೆಮಿಕಲ್ ಇಲ್ಲ ಇದಕ್ಕೆ. ಮಾಡ್ಬೋದು,
ಹಾಂ, ಮಾಡ್ಬೋದು ಸರ್.
ಕೆಮಿಕಲ್ ಜೊತೆಗೆ ಸ್ಪ್ರೇ ಮಾಡ್ಬೋದು.
ಯೂಸ್ ಮಾಡ್ಬೋದು, ನೀವು ಯೂಸ್ ಮಾಡ್ಬೋದು. ಇದು ಆದಮೇಲೆ ಇದನ್ನು ಟ್ರಂಚಿಂಗ್ ಮಾಡೋಂಗಿಲ್ಲ ಸೀವಿಡ್ ಇದನ್ನು.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಇದನ್ನೇನು ಸ್ಪ್ರೇ ಮಾಡಿಬಿಡೋದು.
ಸ್ಪ್ರೇ ಮಾಡ್ಬೇಕು ರೀ.
ಸ್ಪ್ರೇ ಮಾಡಿದಾಗ ಅವಾಗ ಏನದ, ಈ ಥರ ಬೆಳೆ ಬರ್ತದೆ.
ಹ್ಞೂ
ಇದು ಆಲ್ರೆಡಿ ನಾನು ಸನ್ಫ್ಲವರ್ ಸೂರ್ಪನ್ನ ಹಾಕಿ ಬೆಳೆದಂಥವಲ್ಲ, ಈಗ ಎರಡನೇ ಬೆಳೆ ಕಡಲೆ ಹಾಕಿದ್ದೀನಿ. ನಿಮಗಿದು ಬೆಳೆ ಮತ್ತು ನೋಡಲಿಕ್ಕೆ ನಿಮಗೆ ಯಾವ ಥರ ಅನಿಸ್ತದೆ?
ಬೆಳೆ ಚೆನ್ನಾಗೈತೆ ಸರ.
ಚಲೋ ಐತ್ರಿ ಬೆಳೆ.
ಚಲೋ ಅನಿಸ್ತದ,
ಇಳುವರಿನೂ ಚಲೋ ಬರುತ್ತೆ ರೀ.
ಹ್ಞೂ, ಚಲೋ ಐತಿ.
ಇಳುವರಿ ಚಲೋ ಬರ್ತದೆ,
ಹ್ಞೂ, ಇಳುವರಿ ಚಲೋ.
ಕಾಯೇನ ದಿಪ್ಪ ಚಲೋ ಐತ್ರಿ.
ಮುಂದೆ ದಿಪ್ಪದ ತೂಕನೂ ಬರ್ತದೆ ಅಂತ ನನಗೆ ಅನ್ಸ್ಲಿಕ್ಕೆ ಹತ್ತದ ಇದು. ಅದಕ್ಕೆ ನೀವು ಇದನ್ನು ಯೂಸ್ ಮಾಡಿರಿ ಮುಂದೆ.
ಹ್ಞೂ.
ಯೂಸ್ ಮಾಡ್ತೀವಿ.
ಸರ್, ಇದು ವಿ ಫಾರ್ಮಿಂದ ಇದನ್ನು ಮತ್ತು ಉಪಯೋಗ ಮಾಡೋದ್ರಿಂದ ಭೂಮಿಯು ಆರೋಗ್ಯಕರವಾಗಿಯೂ ಇರುತ್ತದೆ ಮತ್ತು ಮನುಷ್ಯನಿಗೂ ಕೂಡ ಆರೋಗ್ಯಕರವಾದ ಬೆಳೆಯನ್ನು ಬಯಸಲಿಕ್ಕೂ ಉಪಯೋಗ ಆಗ್ತದೆ ಇದು. ಇದರಿಂದ ಉತ್ತಮ ಉತ್ತಮ ಬೆಳೆಯನ್ನು ತೆಗೆದು ಭೂಮಿನೂ ಮತ್ತು ಆರೋಗ್ಯಕರವಾಗಿ ಇದು ಇರ್ತದೆ ಅಂತ ನಾನು ನಮ್ಮ ತಮ್ಮಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ನಿಮ್ಮನ್ನು ಭೇಟಿಯಾಗಿ ಬಹಳ ಖುಷಿ ಆಯ್ತು ಸರ್ ನಮಗೆ.
ಹಾಂ ಮೇಡಮ್,
ಇಷ್ಟು ಒಂದು ಸವಿಸ್ತಾರವಾಗಿ ಬೆಳೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ.
ಹಾಂ,
ಆಮೇಲೆ ಕಡ್ಲಿನ ಎಷ್ಟೋ ರೈತರು ಏನಂತಾರೆ ಅಂದರೆ, ಇದೊಂದು 4 ತಿಂಗಳ ಬೆಳೆನ 4 ತಿಂಗಳು ತಗೊಂಡು ಏನೋ ಹಾಕಿ ತೆಗೆದ್ರೆ ಆಯ್ತಪ್ಪ ಅನ್ನೋ ಥರ ಹೇಳ್ತಾರೆ. ಇದ್ರಾಗೂ ಇನ್ನೂ ಚೆನ್ನಾಗಿ ಮಾಡ್ಕೋಬೋದು, ಚೆನ್ನಾಗಿ ಬೆಳಿಬೋದು, ಈ ಥರ ಇಳುವರಿನೂ ತಗೋಬೋದು ಅಂಥೇಳಿ ನೀವು ಎಲ್ಲ ಫಾರ್ಮರಿಗೂ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀರಾ ಸರ್. ಧನ್ಯವಾದಗಳು.
Thank you madam. ವಂದನೆಗಳು. ತಮಗೂ ಇಲ್ಲ ಅಲ್ಲಿಂದ ಫಾರ್ಮರ್ ಜಮೀನಿಗೆ ಬಂದು ಎಲ್ಲ ಕುಶಲೋಪರ ವಿಷಯಗಳನ್ನು ತಿಳಿಸಿ ಬೆಳೆ ವೀಕ್ಷಣೆ ಮಾಡೋದಕ್ಕೆ ತಮಗೂ ಅನಂತನವಂತವಾದ ಧನ್ಯಗಳನ್ನು ಅರ್ಪಿಸಲಿಕ್ಕೆ ಖುಷಿ ಪಡ್ತಾ ಇದ್ದೀನಿ ಮೇಡಮ್.
ನಮಸ್ಕಾರ.